ಇದರಿಂದ ಯಾವ ಸರ್ಕಾರ ಬಂದರೂ ನಮ್ಗೆ ಏನು ಪ್ರಯೋಜನ ಇಲ್ಲ. ಎಲ್ಲ ಬರೀ ಇರದೆ ಅವ್ರವ್ರ ತಮ್ಮ ತಮ್ಮ ಹೊಟ್ಟೆನ ತುಂಬಿಸ್ಕೊಳ್ತಾ ಇದ್ದಾರೆ.
ಡೀಸೆಲ್ ಪೆಟ್ರೋಲ್ ದರವನ್ನು ಇಳಿಸಿದ್ರೆ ಮಾತ್ರ ಇನ್ನು ಮುಂದೆ ಜನಸಾಮಾನ್ಯರು ಬದುಕುವಂಥ ಪರಿಸ್ಥಿತಿ ಇದೆ.
ಪ್ರತಿಯೊಂದು ಹೊರೆಯನ್ನು ಹಾಕುವುದು ನಮ್ಮ ಟ್ಯಾಕ್ಸಿ ಚಾಲಕರ ಹಾಗೂ ಟೆಂಪೋ ಚಾಲಕರ ಮಾಲಕರ ಮೇಲೆ.
ಬೆಲೆ ಏರಿಕೆಯ ಜನರಿಗೆ ಬಹಳ ತೊಂದರೆ ತಾಪತ್ರೆ ಆಗ್ತಿದೆ. ಇದಕ್ಕೆ ಕಾರಣ ಅವರು ಕೊಟ್ಟ ಈ ಫ್ರೀ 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 ಎಂಬ ಒಂದು ಈ ಗ್ಯಾರಂಟಿ ಯೋಜನೆಗಳಿಂದ ಜನಸಾಮಾನ್ಯರು ಸ್ಥಿತಿ ಅತ್ಯಂತ ಶೋಚನೀಯವಾಗಿದೆ. ಏಕೆಂದರೆ ಈ ಒಂದು ಈ ಗ್ಯಾರಂಟಿ ಯೋಜನೆಗಾಗಿ ಇವರು ಬೆಲೆ ಪೆಟ್ರೋಲ್ ಡೀಸೆಲ್ ಬೆಲೆ ಎಲ್ಲ ಏರಿಸ್ತಾ ಇದ್ದಾರೆ. ಪೆಟ್ರೋಲ್ ದರ ಮೂರು ರೂಪಾಯಿ, ಡೀಸೆಲ್ ದರ ಮೂರುವರೆ ರೂಪಾಯಿಯನ್ನು ಏರಿಸಿ ಈಗ ಸಾಮಾನು ರೇಟು ಎಲ್ಲ ಜನರ ಜನರ ದಿನನಿತ್ಯದ ಸಾಮಾನು ರೇಟು ಏರ್ತಾ ಇದೆ. ಈಗ ಈ ತರಕಾರಿ ರೇಟು ಎಂಬತ್ತು ರೂಪಾಯಿ, ತೊಂಬತ್ತು ರೂಪಾಯಿ ಟೊಮೆಟೊ ಆಗಿದೆ. ಉಳ್ಳಾಗಡ್ಡೆ ನಲ್ವತ್ತು, ಐವತ್ತು, ಅರವತ್ತು ಆಗಿದೆ. ಈ ರೀತಿಯಾಗಿ ಜನರಿಗೆ ತೊಂದರೆ ತಾಪತ್ರೆ ಕೊಡ್ತಿರುವಂಥ ಈ ನಮ್ಮ ಕಾಂಗ್ರೆಸ್ಸಿನ ಸಿದ್ದರಾಮಯ್ಯವರ ಕಾಂಗ್ರೆಸ್ ಸರ್ಕಾರ ಈ ಒಂದು ಯೋಜನೆಯನ್ನು, ಈ ಬಸ್ಸಿನ ಯೋಜನೆಯನ್ನು, ಫ್ರೀ ಎಂಬ ಯೋಜನೆಯನ್ನು ಕೈ ಬಿಡಬೇಕು ಮತ್ತು ಜನರಿಗೆ, ಜನಸಾಮಾನ್ಯರಿಗೆ ತೊಂದರೆ ಆಗದ ರೀತಿಯಲ್ಲಿ ಈ ಒಂದು ಜನರ ಒಂದು ಈ ಸರ್ಕಾರವನ್ನು ನಡೆಸಬೇಕು. ಇದು ಬಿಟ್ಟು ಈ ಫ್ರೀ ಯೋಜನೆಯನ್ನು, ಗ್ಯಾರಂಟಿ ಬಸ್ಸಿನ ಯೋಜನೆಯನ್ನು ಬಿಟ್ಟು ಇದರಲ್ಲೇ ತಿರುಗಾಡೋರು ಎಲ್ಲ ಹೆಚ್ಚಿನದಾಗಿ ಎಲ್ಲ ನೌಕರಸ್ಥರಿಗೆ ಜಾಸ್ತಿ ಆಗಿ ಅನುಕೂಲ ಆಗ್ತಿದೆ, ಬಡವರಿಗೆ ಯಾರಿಗೂ ಅನುಕೂಲ ಜಾಸ್ತಿ ಆಗ್ತಿಲ್ಲ. ಇದು ಇದನ್ನು ಬಿಟ್ಟು ಡೀಸೆಲ್ ಪೆಟ್ರೋಲ್ ದರವನ್ನು ಇಳಿಸಿದ್ರೆ ಮಾತ್ರ ಇನ್ನು ಮುಂದೆ ಜನಸಾಮಾನ್ಯರು ಬದುಕುವಂಥ ಪರಿಸ್ಥಿತಿ ಇದೆ. ಅದು ಬಿಟ್ಟು ನೀವೇ ನಿಮ್ಮ ಒಂದು ಯಾವುದೋ ಒಂದು ಪ್ರೆಸ್ಟೀಜಿಗಾಗಿ ನಿಮ್ಮ ಒಂದು ಇದನ್ನು ತಾವು ಗ್ಯಾರಂಟಿ ಯೋಜನೆಯಿಂದ ಸಕ್ಸಸ್ ಆದ ಇದು ಬರೀ ಸುಳ್ಳು. ಇನ್ನು ಮುಂದೆ ಸರ್ಕಾರ ಇದಕ್ಕೆ ಎಚ್ಚೆತ್ತುಕೊಂಡು ಈ ಒಂದು ಗ್ಯಾರಂಟಿ ಯೋಜನೆಯನ್ನು ಕೈಬಿಟ್ಟು ಈ ಪೆಟ್ರೋಲ್ ಡೀಸೆಲ್ ದರವನ್ನು ಇಳಿಸಿದರೆ ಮಾತ್ರ ಮುಂದಿನ ಜನರಿಗೆ ಒಳ್ಳೆಯದಾಗ್ತದೆ ಮತ್ತು ನಿಮ್ಮ ಸರ್ಕಾರವನ್ನು ನಡೆಸುವಂಥ ಅನುಕೂಲ ಆಗ್ತದೆ. ಅದು ಬಿಟ್ಟು ಜನಸಾಮಾನ್ಯರಿಗೆ ತೊಂದರೆ ಕೊಡುವ ರೀತಿಯಲ್ಲಿ ಈ ಸರ್ಕಾರ ದಿನನಿತ್ಯವೂ ಈ ಕೆಲಸ ಮಾಡ್ತಿದೆ. ಇದನ್ನು ಕೈ ಬಿಡಬೇಕು ಹೇಳಿ ನಾನು ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ.
ಇವತ್ತಿನ ವಿಷಯ ಏನಂದರೆ, ನಮಗೆ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ ಏರಿಕೆಯಿಂದ ಬೇಸತ್ತು ಹೋಗಿದ್ದೇವೆ. ಯಾವುದೇ ಒಂದು ಸರ್ಕಾರ ಬಂದರೂ ಗ್ಯಾರಂಟಿ ಯೋಜನೆ ಮಾಡಲಿ, ಯಾವುದೇ ಮಾಡಲಿ, ಎಲ್ಲ ಥರದ ನಮ್ಮ ಚಾಲಕರ ಮಾಲಕರ ಮೇಲೆ ಹೊರೆ ಆಗ್ತಾ ಉಂಟು. ದಯವಿಟ್ಟು ಸರ್ಕಾರಕ್ಕೆ ನಾವು ಕೇಳ್ಕೊಳ್ಳೋದೇನೆಂದರೆ, ಬಡವರನ್ನು ನಾವು ಮಧ್ಯವರು ಮಧ್ಯಮ ವರ್ಗದವರೇ ಈ ಟ್ಯಾಕ್ಸಿ ಟೆಂಪೋ ಚಾಲಕರಾಗಿ ದುಡಿತಾ ಇದ್ದೇವೆ. ದಯವಿಟ್ಟು ಈ ಸರ್ಕಾರ ಡೀಸೆಲ್ ಮತ್ತು ಪೆಟ್ರೋಲ್ ಬೆಲೆ ಬೆಲೆ ಏರಿಕೆಯನ್ನು ಇಲ್ಲೇ ಸ್ಥಗಿತಗೊಳಿಸಿ ಅದನ್ನು ಕಡಿಮೆ ಮಾಡಬೇಕಾಗಿ ವಿನಂತಿ ಮಾಡಿಕೊಳ್ತಾ, ಮತ್ತು ರೋಡ್ ಟ್ಯಾಕ್ಸ್ ಬಗ್ಗೆ, ರೋಡ್ ಟ್ಯಾಕ್ಸ್ ಕೂಡ ನಮ್ಮಲ್ಲೇ ಎಲ್ಲ ಹೊರೆ ತರುವುದು, ಯಾವುದೇ ಸರ್ಕಾರ ಬರಲಿ ಪ್ರತಿಯೊಂದು ಹೊರೆಯನ್ನು ಹಾಕುವುದು ನಮ್ಮ ಟ್ಯಾಕ್ಸಿ ಚಾಲಕರ ಹಾಗೂ ಟೆಂಪೋ ಚಾಲಕರ ಮಾಲಕರ ಮೇಲೆ. ಪ್ರತಿಯೊಂದು ಗಾಡಿ ಮೇಲೂ ಟ್ಯಾಕ್ಸ್ ಆಗಲಿ ಡೀಸೆಲ್ ಏರಿಕೆ ಆಗಲಿ ಮಾಡಿ ಅವರು ಹೊರೆಯನ್ನಾಗಿ ಮಾಡ್ತಾ ಇದ್ದಾರೆ. ದಯವಿಟ್ಟು ಈ ನಿರ್ಧಾರವನ್ನು ಕೈ ಬಿಡಬೇಕು ಮತ್ತು ಗ್ಯಾರಂಟಿ ಯೋಜನೆಯನ್ನು ಪರಿಷ್ಕರಿಸಬೇಕು. ಆದಷ್ಟು ಗೌರ್ಮೆಂಟ್ ಜಾಬ್ ಹೋಲ್ಡ್ರು ಕೂಡ ಅದನ್ನು ಉಪಯೋಗಿಸ್ಕೊಳ್ತಾ ಇದ್ದಾರೆ. ಅದನ್ನೆಲ್ಲ ಕೈ ಬಿಟ್ಟು ನಮ್ಮ ಟ್ಯಾಕ್ಸಿ ಚಾಲಕರು, ಮಾಲಕರು ಬದುಕುವಂಥ ಒಂದು ಪರಿಸ್ಥಿತಿಯನ್ನು ಮಾಡಿಕೊಡ್ಬೇಕಾಗಿ ಕಳಕಳಿಯ ವಿನಂತಿ.
ಈಗ ಸರ್ಕಾರ ಆದೇಶ ಹೊರಡಿಸಿದ್ರ ಬಗ್ಗೆ ಭಾಳ ಬೇಸರದ ಸಂಗತಿ. ಯಾಕಂತ ಹೇಳಿದ್ರೆ ಈಗಾಗಲೇ ಪೆಟ್ರೋಲ್ ಬೆಲೆ ಮೂರು ರೂಪಾಯಿ, ಡೀಸೆಲ್ ಬೆಲೆ ಮೂರುವರೆ ಎಲ್ಲ ಏರಿಸಿ ನಮ್ಮ ಟ್ಯಾ ಚಾಲಕರಿಗೂ ಹಾಗೂ ಮಾಲಕರಿಗೆ ನಷ್ಟನೇ ಸಿಕ್ಕಾಪಟ್ಟೆ ಆಗ್ತಾ ಇದೆ. ಈಗ ಏನಿದ್ರು ಏನು ಏನೇ ಮಾಡೋಂಗಿದ್ರು ನಮ್ಮ ಚಾಲಕರು ಹಾಗೂ ಮಾಲಕರ ಮೇಲೆ ಹೊರೆ ಬೀಳ್ತಾ ಇದೆ ಪೆಟ್ರೋಲು ಡೀಸೆಲ್ನಿಂದ. ಇದರಿಂದ ಭಾರಿ ನಮಗೆ ಅನ್ಯಾಯ. ಇದರಿಂದ ಇದರಿಂದ ಯಾವ ಸರ್ಕಾರ ಬಂದರೂ ನಮ್ಗೆ ಏನೂ ಪ್ರಯೋಜನ ಇಲ್ಲ. ಎಲ್ಲ ಬರೀ ಇರದೆ ಅವ್ರವ್ರು ತಮ್ಮ ತಮ್ಮ ಹೊಟ್ಟೆನ ತುಂಬಿಸ್ಕೊಳ್ತಾ ಇದ್ದಾರೆ. ಇದರಿಂದ ಭಾಳ ನಮ್ಗೆ ಬೇಸತ್ತು ಹೋಗಿದೆ. ಈಗ ಚಾಲಕರಿಗೂ ಒಂದು ಬದಿಗೆ ಬಾಡಿಗೆ ಇಲ್ಲದೆ ನಾವು ನಿಂತ್ಕೊಂಡಿದ್ದೇವೆ. ಮೈ ಫ್ರೀ ಯೋಜನೆ ಎಂಬುದು ಕೊಟ್ಕೊಂಡು ಈಗ ಡೀಸೆಲ್ನಲ್ಲಿ ನಮ್ಮನ್ನು ಕೊಲ್ತಾ ಇದ್ದಾರೆ. ಈಗ ಅದಕ್ಕೆ ಏನು ಏನು ಹೇಳಬೇಕು ಈ ಸರ್ಕಾರಕ್ಕೆ, ಮತ್ತು ಮಾಡಿದವ್ರಿಗೆ ಏನು ಹೇಳ್ಬೇಕಂತ ನಮ್ಗೊಂದು ಗೊತ್ತಾಗ್ತಿಲ್ಲ. ಇದರಿಂದ ನಾವು ಬ ದೊಡ್ಡ ಪ್ರಮಾಣದಲ್ಲೇ ಪ್ರತಿಭಟನೆ ಮಾಡುವಂಥ ವಿಚಾರನ ನಾವು ಇಟ್ಕೊಂಡಿದ್ದೀವಿ.